ನಮಸ್ಕಾರ ವೀಕ್ಷಕರೇ, ಸಮಕಾಲೀನದ 464ನೇ ಕಂತಿಗೆ ನಿಮಗೆ ಸ್ವಾಗತ. ಸಂವಿಧಾನವನ್ನು ಅಂಬೇಡ್ಕರವನ್ನು ಸೋಲಿಸಿದವರು ಯಾರು ಅನ್ನುವ ಸರಣಿಯ 9ನೇ ಕಂತಿಗೂ ನಿಮಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಕಂತಿನಲ್ಲಿ ನಾವು ಸಂವಿಧಾನಕ್ಕೆ ತಂದಂಥ ತಿದ್ದುಪಡಿಗಳಲ್ಲಿ ನೆಹರು ಸರ್ಕಾರ ತಂದ ಉದ್ದೇಶವೇನಿತ್ತು ಅನ್ನೋದ್ರ ಮಾತಾಡ್ತಾ, ಮೊದಲನೇ ತಿದ್ದುಪಡಿನಲ್ಲಿ ಹಿಂದ್ಗಡೆ ಇದ್ದಂಥ ರಾಜಕಾರಣ, ಅದರಲ್ಲಿ ಇವರು ಮುಚ್ಚಿಡ್ತಿರುವಂಥ ವಿಷಯ, ಸಂಘ ಪರಿವಾರ ಪ್ರಧಾನವಾಗಿ ಮೋದಿ ಮತ್ತು ಶಾ ಮುಚ್ಚಿಡ್ತಿರೋ ವಿಷಯ ಮತ್ತು ಇವತ್ತು 75 ವರ್ಷಗಳ ನಂತರದಲ್ಲಿ ನಾವು ಅದರಿಂದ ಕಲಿಬೇಕಾಗಿರೋ ಅಂಶಗಳ ಬಗ್ಗೆ ನಾವು ಮಾತಾಡ್ತೀವಿ. ಕಾಂಗ್ರೆಸ್ಸಿನ ಬಗ್ಗೆ ವಿಮರ್ಶೆ ಮಾಡ್ತಾ ಅತ್ಯಂತ ಮುಖ್ಯವಾಗಿ ಮೋದಿ, ಶಾ, ಸಂಘ ಪರಿವಾರ ಎಲ್ಲರೂ ಕೂಡ ಸಕಾರಣವಾಗಿ, ಅವ್ರದ್ದು ಇನ್ನೊಂದು ದುರುದ್ದೇಶವೂ ಇರ್ತದೆ, ಆದರೆ ಅವ್ರು ಎತ್ತುತ್ತಿರುವಂಥ ಪ್ರಶ್ನೆಗಳಲ್ಲಿ ತುಂಬ ಮುಖ್ಯವಾದದ್ದು ತುರ್ತು ಪರಿಸ್ಥಿತಿಯನ್ನು. ತುರ್ತು ಪರಿಸ್ಥಿತಿ ಅಂದರೆ ಸಾಮಾನ್ಯ ಜನರಿಗೆ ಇದ್ದಂಥ ಮೂಲಭೂತ ಹಕ್ಕುಗಳನ್ನು ನಿರಾಕರಿಸಿ ಒಂದು ಸಂವಿಧಾನಾತ್ಮಕವಾದಂಥ ಸರ್ವಾಧಿಕಾರವನ್ನು ಜಾರಿಗೆ ತಂದದ್ದು. ಆ ಥರ ಸರ್ವಾಧಿಕಾರವನ್ನು ಜಾರಿಗೆ ತರುವ ಅವಕಾಶ ಸಂವಿಧಾನದಲ್ಲೇ ಇದೆ, ಅದು ಬೇರೆ ಪ್ರಶ್ನೆ. ಆದರೆ ಅದನ್ನು ಜಾರಿಗೆ ತಂದದ್ದು ತನ್ನ ಪಕ್ಷದ ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕೆ ಹಾಗೂ ತನ್ನ ಪ್ರಧಾನಮಂತ್ರಿ ಪದವಿಯನ್ನು ರದ್ದು ಮಾಡುವ ರೀತಿ ಕೋರ್ಟ್ಗಳು ಆದೇಶವನ್ನು ತಂದಾಗ ಅದನ್ನು ನಗಣ್ಯಗೊಳಿಸಿ ತನ್ನ ಅಧಿಕಾರವನ್ನು ಮುಂದುವರಿಸುವುದಕ್ಕೆ, ಪ್ರಧಾನವಾಗಿ ತನ್ನ ಅಧಿಕಾರ ರಕ್ಷಣೆಗೆ ಅಂತನ್ಬಿಟ್ಟು ಏನು ಆರೋಪ ಇದೆ ಅದು ಸರಿಯಾದದ್ದು. ಆ ಕಾಲದಲ್ಲಿ ಅವರು ಜಾರಿಗೆ ತಂದದ್ದೇ 6 ವರ್ಷಗಳ ಕಾಲ ಇಂದಿರಾ ಗಾಂಧಿಯವರು ಯಾವುದೇ ಎಲೆಕ್ಷನ್ನಲ್ಲಿ ಸ್ಪರ್ಧಿಸೋಂಗಿಲ್ಲ ಮತ್ತು ಅವರು ಆಯ್ಕೆಯಾದದ್ದು ಕೂಡ ಅದು ಅಸಿಂಧು ಅಂತೆಲ್ಲ ತೀರ್ಪು ಕೊಟ್ಟಾಗ ಅದನ್ನು ನಗಣ್ಯಗೊಳಿಸುವುದಕ್ಕೆ ತುರ್ತು ಪರಿಸ್ಥಿತಿಯನ್ನು ತಂದು ಇನ್ನೂ ಅದು 19 ತಿಂಗಳ ಕಾಲ ತುರ್ತು ಪರಿಸ್ಥಿತಿ ಜಾರಿನಲ್ಲಿತ್ತು. ಈ ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಮಾಧ್ಯಮಗಳ ಮೇಲೆ ವಿಶೇಷವಾದಂಥ ನಿರ್ಬಂಧವನ್ನು ಹೇರಿದ್ರು. ತುರ್ತು ಪರಿಸ್ಥಿತಿ ತರುವುದಕ್ಕೆ ಕಾರಣ ಭಾರತದ ಮೇಲೆ ವಿದೇಶಿಯರೆಲ್ಲ ಸೇರ್ಕೊಂಡು ಸಂಚು ಮಾಡ್ತಿದ್ದಾರೆ. ಆ ವಿದೇಶಿಯರ ಜೊತೆಗೆ ನಮ್ಮ ದೇಶದಲ್ಲಿರುವ ಕೆಲವು ಕಾಂಗ್ರೆಸ್ ವಿರೋಧಿ ರಾಜಕೀಯ ಪಕ್ಷಗಳು ಕೂಡ ಕೈಗೂಡಿಸಿಬಿಟ್ಟಿವೆ. ಹೀಗಾಗಿ ದೇಶ ಒಂದು ದೊಡ್ಡ ಆತಂಕ ಮತ್ತು ತುರ್ತು ಸ್ಥಿತಿಯನ್ನು ಎದುರಿಸ್ತಿದೆ. ಆ ಕಾರಣಕ್ಕಾಗಿ ನಾನು ತಾತ್ಕಾಲಿಕವಾಗಿ ಮೂಲಭೂತ ಹಕ್ಕುಗಳೆಲ್ಲವನ್ನು ಕೂಡ ಬರ್ಖಾಸ್ತು ಮಾಡಿ ಒಂದು ತುರ್ತು ಸ್ಥಿತಿ ಸರ್ವಾಧಿಕಾರವನ್ನು ಜಾರಿಗೆ ತಂದಿದ್ದೀವಿ ಅಂತ ಇಂದಿರಾ ಗಾಂಧಿ ಕೊಟ್ಕೊಂಡಂಥ ಸಮರ್ಥನೆ. ಆ ಕಾಲಘಟ್ಟದಲ್ಲಿ ಯಾವ ಗರೀಬಿ ಹಟಾವೋ ಇತ್ಯಾದಿಗಳೆಲ್ಲ 1969ರಿಂದ ಶುರುವಾದರೂ ಕೂಡ ಇದರ ಬಗ್ಗೆ ಕೂಲಂಕುಷವಾಗಿ ಎಲ್ಲವೂ ಅಧ್ಯಯನಗಳು ನಡೆದಿದ್ದಾವೆ. ಇದರಲ್ಲಿ ಅತಿ ವಿಶೇಷವಾಗಿ ಇವರ ಕಾಲದಲ್ಲಿ, ಈ ಎಮರ್ಜೆನ್ಸಿ ಕಾಲದಲ್ಲಿ ಅತಿ ಹೆಚ್ಚು ಲಾಭವನ್ನು ಉಂಡವರು ಆಗಿನ ದೊಡ್ಡ ದೊಡ್ಡ ಕಾರ್ಪೊರೇಟ್ ಪತಿಗಳಾದಂಥ ಟಾಟಾಗಳು, ಬಿರ್ಲಾಗಳು, ದೊಡ್ಡ ದೊಡ್ಡ ಭೂಮಾಲೀಕರ ವಿನಃ ಸಾಮಾನ್ಯ ಜನರಿಗೆ, ಕರ್ನಾಟಕದಲ್ಲಿ ದೇವರಾಜರ ಸರ್ಕಾರ ಆ ಕಾಲದಲ್ಲಿ ಇದ್ದಂಥ ಕಾರಣಕ್ಕಾಗಿ ಕೆಲವು ಭೂ ಸುಧಾರಣೆ ಮತ್ತು ಆಡಳಿತದಲ್ಲಿ ಕೆಲವು ಜನಪರವಾದಂಥ ಬದಲಾವಣೆಗಳು ಬಂದಿದ್ದು ಬಿಟ್ಟರೆ, ಇಲ್ಲೂ ಕೂಡ ಭೂ ಸುಧಾರಣೆ 2-3 ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾಗಿತ್ತು, ಅದು ಬೇರೆ ವಿಷಯ. ಇದನ್ನು ಬಿಟ್ಟರೆ ಉಳಿದಂತೆ ನೀವು ದೇಶಾದ್ಯಂತ ಪರಿಗಣಿಸಿ ನೋಡಿದ್ರೆ ಇದೇ ಒಂದು ದೊಡ್ಡ ದೊಡ್ಡ ಭೂಮಾಲೀಕರ ಸರ್ವಾಧಿಕಾರ ಮುಂದುವರಿಯಿತು ಹಾಗೂ ಕಾರ್ಪೊರೇಟ್ ಶಕ್ತಿಗಳ ಸರ್ವಾಧಿಕಾರ ಮುಂದುವರಿಯಿತು. ಅದಕ್ಕೇ ಫೇಮಸ್ ಸ್ಟೇಟ್ಮೆಂಟ್ ಏನಿದೆಯಪ್ಪ ಬಿರ್ಲಾ ಮತ್ತು ಟಾಟಾಗಳದ್ದು ಅಂತಂದರೆ, ಈಗ ಕಾರ್ಮಿಕರಿಗೆ ಶಿಸ್ತನ್ನು ಕಲಿಸ್ದಂಗಾಯಿತು. ಕಾರ್ಮಿಕರು ಬೇಕಾಬಿಟ್ಟಿ ಹೋರಾಟಗಳು ಮಾಡ್ತಿದ್ರು, ಎಲ್ಲ ಹೋರಾಟಗಳು ಲಾಕ್ಡೌನ್ಗಳಿಗಿಂತ ವಿಶೇಷವಾಗಿ ಟ್ರೇಡ್ ಯೂನಿಯನ್ಗಳ ಹೋರಾಟಗಳನ್ನೆಲ್ಲ ನಿರ್ಬಂಧಿಸಲಾಯಿತು. ಆ ಕಾಲಘಟ್ಟಗಳಲ್ಲಿ ಈ ರೀತಿ ಟ್ರೇಡ್ ಯೂನಿಯನ್ಗಳ ಹೋರಾಟ ಕಮ್ಮಿಯಾಗಿ ಕಾರ್ಮಿಕರಿಗೆ ಕೊಡಬೇಕಾಗಿರುವ ಲಾಭದ ಪಾಲು ಕೂಡ ಕಡಿಮೆ ಆಗಿದ್ದರಿಂದ, ಸಂಬಳವೂ ಕೂಡ ಕಡಿಮೆ ಆಗಿದ್ದರಿಂದ, ಏನಿಲ್ಲ ಅಂದರೂ ಆ ಕಾಲದ ಬಂಡವಾಳಶಾಹಿಗಳ ಲಾಭ 65% ಜಾಸ್ತಿ ಆಯಿತು ಅಂತಂದ್ಬಿಟ್ಟು ಅದ್ರ ಬಗ್ಗೆ ಮಾಡಿರುವ ಅಧ್ಯಯನಗಳೆಲ್ಲವೂ ಕೂಡ ತುಂಬ ಸ್ಪಷ್ಟವಾಗಿ ಹೇಳ್ತವೆ. ಸೊ ಅದೇನೇ ಇರಲಿ, ಈ ಅರ್ಥದಲ್ಲಿ ಇಂದಿರಾ ಗಾಂಧಿಯವರ ಸರ್ಕಾರ ಆಗ ತಂದಂಥ ಸರ್ವಾಧಿಕಾರ ಅತ್ಯಂತ ಘೋರವಾದದ್ದು. ಅದರಿಂದ ತುಂಬ ದೊಡ್ಡ ಪರಿಣಾಮಗಳುಂಟಾದವು. ಅದರಿಂದಾಗೇ ಅಂತಿಮವಾಗಿ 19 ತಿಂಗಳಾದ ಮೇಲೆ ಎಮರ್ಜೆನ್ಸಿ ತೆಗೆದ ಮೇಲೆ ಅನಿವಾರ್ಯವಾಗಿ ಎಲೆಕ್ಷನ್ಗೆ ಹೋಗಬೇಕಾಗಿ ಬಂತು. ಎಲೆಕ್ಷನ್ನಲ್ಲಿ ಇಂದಿರಾ ಗಾಂಧಿಯವರು ಸೋತರು. BJPಯ ಇವತ್ತಿನ ಹಾಲೆಯ ನಾಯಕರಾದಂಥ ವಾಜಪೇಯಿ, ಅದ್ವಾನಿ, ಮಲ್ಕಾನಿ ಇತ್ಯಾದಿಗಳೆಲ್ಲರೂ ಇದ್ದಂಥ ಒಂದು ಸರ್ಕಾರ ಒಂದು ಸ್ಥಾಪನೆ ಆಯಿತು, ಜನತಾ ಪಕ್ಷದ ಸರ್ಕಾರ ಅಂತ. ಆ ಜನತಾ ಪಕ್ಷದ ಸರ್ಕಾರದಲ್ಲಿ ಇವರೆಲ್ಲ ಪ್ರಮುಖ ಸ್ಥಾನದಲ್ಲಿದ್ದವರು ಕೂಡ ಆಗಿದ್ದರು. ಇವೆಲ್ಲವೂ ಕೂಡ ಇತಿಹಾಸ. ಈಗ ತಿದ್ದುಪಡಿಗಳ ವಿಷಯಕ್ಕೆ ಬಂದು ಮಾತಾಡೋದಾದರೆ, ಮೋದಿ ಸರ್ಕಾರ ಮತ್ತು ಸಂಘ ಪರಿವಾರ ಹೇಳ್ತಿರೋದೇನು, ಇವರು ತಂದಂಥ ತಿದ್ದುಪಡಿಗಳು, ಅದರಲ್ಲೂ ವಿಶೇಷವಾಗಿ ಆರ್ಟಿಕಲ್ 42ರ ಮೂಲಕ ಇವರು ತಂದಂಥ ತಿದ್ದುಪಡಿನಲ್ಲಿ ಮೊದಲನೇದು, ಭಾರತದ ಪ್ರಿಯಾಂಬಲ್ನಲ್ಲಿ, ಭಾರತದ ಸಂವಿಧಾನದ ಮುನ್ನುಡಿಯಲ್ಲಿ ಸೋಷಲಿಸ್ಟ್ ಮತ್ತು ಸೆಕ್ಯುಲರ್ ಅನ್ನುವಂತಹ ತಿದ್ದುಪಡಿ ಅನ್ನುವಂಥದ್ದು ಇರಲೇ ಇರಲಿಲ್ಲ. ಈ ಸರ್ವಾಧಿಕಾರವನ್ನು ಬಳಸಿಕೊಂಡು ಮುನ್ನುಡಿನಲ್ಲಿ ಸೋಷಲಿಸಮ್ ಮತ್ತು ಸೋಷಲಿಸ್ಟ್ ಮತ್ತು ಸೆಕ್ಯುಲರ್ ಅನ್ನೋ ಪದವನ್ನು ಸೇರಿಸಿದ್ರು. ಅಷ್ಟು ಮಾತ್ರ ಅಲ್ದಿರ ಈ 42ನೇ ತಿದ್ದುಪಡಿ, ಅದಕ್ಕೆ ಹಿಂದೆ ತಂದಂಥ 39, 40 ಮತ್ತು 41ನೇ ತಿದ್ದುಪಡಿಗಳಲ್ಲಿ, ಈ ಒಟ್ಟೂ ತಿದ್ದುಪಡಿಗಳಲ್ಲಿ ಸಂಸತ್ತಿಗೆ ನ್ಯಾಯಾಂಗಕ್ಕಿಂತ ಪರಮಾಧಿಕಾರವನ್ನು ತಮ್ಮ ಮೇಲೆ ತಾವೇ ಹೇರ್ಕೊಂಡ್ರು. ಹಾಗೂ ಪ್ರಧಾನಮಂತ್ರಿ ಪದವಿ, ಕಾನ್ಸ್ಟಿಟ್ಯೂಷನಲ್ ಆಫೀಸ್ ಅಂತ ಏನು ಕರಿತೀವಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿ, ಈ ಎಲ್ಲ ಒಂದು ಕಾನ್ಸ್ಟಿಟ್ಯೂಷನಲ್ ಅಧಿಕಾರದಲ್ಲಿರೋರ ಮೇಲೆ ಕೋರ್ಟು ಯಾವುದೇ ರೀತಿ ಕಾರ್ಯಾಚರಣೆ ಮಾಡೋಂಗಿಲ್ಲ ಅಂತ ತಿದ್ದುಪಡಿ ತಂದು ಸಂಪೂರ್ಣವಾಗಿ ತಮ್ಮ ರಕ್ಷಣೆ ಮಾಡಿಕೊಂಡ್ರು. ಆರ್ಟಿಕಲ್ 42ರ ತಿದ್ದುಪಡಿನಲ್ಲಿ ಮಾತ್ರ ವಿಶೇಷವಾಗಿ ಸುಮಾರು 49 ಕ್ಲಾಸ್ಗಳಿದ್ದಾವೆ ಆ 42ನೇ ತಿದ್ದುಪಡಿನಲ್ಲಿ. ಅದರಲ್ಲಿ ಕೆಲವು ಉದಾಹರಣೆ ಅಂದರೆ ಈ ಸೋಷಲಿಸ್ಟು, ಸೆಕ್ಯುಲರು ಇದಲ್ದಿರ ತಮ್ಮ ಅಧಿಕಾರ ಉಳಿಸುವ ತಿದ್ದುಪಡಿಗಳನ್ನ ಬಿಟ್ಟರೆ ಉಳಿದಂತೆ ನಿಮಗೆ ಗೊತ್ತಿದೆ ಆರ್ಟಿಕಲ್ 51 ಸೇರಿದ್ದು ಕೂಡ ಅವಾಗ, ಅಂದರೆ ಮೂಲಭೂತ ಹಕ್ಕುಗಳು, ನಮಗೆ ಮೂಲಭೂತ ಹಕ್ಕುಗಳಿದ್ದಾವೆ, ಮೂಲಭೂತ ಕರ್ತವ್ಯಗಳನ್ನು ಕೂಡ ಆರ್ಟಿಕಲ್ 51ರ ಮೂಲಕ ಸೇರಿಸಿ ತಂದದ್ದು ಆರ್ಟಿಕಲ್ 42ರ ತಿದ್ದುಪಡಿ. ಅದೇ ರೀತಿ ಇವತ್ತು ಶಿಕ್ಷಣ, ಅರಣ್ಯ ಇತ್ಯಾದಿಗಳೆಲ್ಲ ಇದೆ. 1975ರ ತನಕ ಇದು ಸ್ಟೇಟ್ ಲಿಸ್ಟಲ್ಲಿತ್ತು. ಆಯಾ ರಾಜ್ಯಗಳು ತಮಗೆ ಬೇಕಾದಂಥ ಶಿಕ್ಷಣ ನೀತಿಯನ್ನು ರೂಪಿಸ್ಕೊಳ್ಳುವಂಥ ಹಕ್ಕು ಇತ್ತು. ಆದರೆ ಏನು ಸಂವಿಧಾನದಲ್ಲಿ ಶೆಡ್ಯೂಲ್ 3 ಲಿಸ್ಟ್ಗಳಿದೆ, ಸಂಪೂರ್ಣ ಸಂಸತ್ತು ಮಾಡುವಂತಹ ಕಾನೂನಿನ ಲಿಸ್ಟು, ಸಂಪೂರ್ಣವಾಗಿ ರಾಜ್ಯದ ಶಾಸನ ಸಭೆಗಳು ಮಾಡುವ ಲಿಸ್ಟು, ಹಾಗೂ ರಾಜ್ಯ ಮತ್ತು ಕೇಂದ್ರಗಳು ಇಬ್ಬರೂ ಸೇರ್ಕೊಂಡು ಮಾಡುವಂತಹ ಒಂದು ಲಿಸ್ಟು, ಸಮವರ್ತಿ ಪಟ್ಟಿ ಅಂತ ಏನು ಹೇಳ್ತೀವಿ. ಶಿಕ್ಷಣವನ್ನು ಮತ್ತು ಅರಣ್ಯ ಸಂರಕ್ಷಣೆಯನ್ನು ಇದೇ ಎಮರ್ಜೆನ್ಸಿಯ ಕಾಲದಲ್ಲೇ ಕನ್ಕರೆಂಟ್ ಲಿಸ್ಟ್ಗೆ ಸೇರಿಸಲಾಯಿತು. ಇವೆಲ್ಲವೂ ಕೂಡ ಸರಿಯಾದದ್ದಲ್ಲವೇ ಅಲ್ಲ.
ಕರ್ತವ್ಯಗಳನ್ನು ಸೇರಿಸಿದ ಬೇರೆ, ಕರ್ತವ್ಯ ಹಕ್ಕುಗಳ ಮೇಲೆ ಸವಾರಿ ಮಾಡಬಾರ್ದು. ಇನ್ಫ್ಯಾಕ್ಟ್ ಇಡೀ ನಮ್ಮ ಭಾರತದ ಇತಿಹಾಸ ಹಕ್ಕಲ್ಲ ಕರ್ತವ್ಯ, ಕರ್ಮಣ್ಯವಾಧಿಕಾರಸ್ಥೆ ಕೆಲಸ ಮಾಡ್ಕೊಂಡಿರುವಂಥ ಕಾಲದಲ್ಲಿ ಸಂವಿಧಾನ ಮೊಟ್ಟ ಮೊದಲನೇ ಬಾರಿಗೆ ಕರ್ತವ್ಯಕ್ಕಿಂತ ಜಾಸ್ತಿ ಅವರವರ ಹಕ್ಕುಗಳನ್ನು ರಕ್ಷಿಸಬೇಕು ಅಂತ ಅಂದ್ಬಿಟ್ಟು ಮಾಡಿದ್ರು. ಈಗ ಮತ್ತೆ ನಾವು ಕರ್ಮಕ್ಕೆ ಮರಳಬೇಕು ಅಂತ ಅಂದ್ಬಿಟ್ಟು ಮೋದಿಯವರು ಹೇಳ್ತಿದ್ದಾರೆ. ಸೊ ಇಂದಿರಾ ಗಾಂಧಿ ತಂದಂಥ ಬದಲಾವಣೆಯ ಸಂಪೂರ್ಣ ಉಪಯೋಗ ಪಟ್ಕೊಳ್ತಿರೋದು ಈಗ ಆಧುನಿಕ ಇಂದಿರಾ ಗಾಂಧಿ ಆಗಿರುವಂತಹ ಮೋದಿಯವರೇ. ಅದೇನೇ ಇರಲಿ, ಈ ಒಟ್ಟಾರೆ ಪ್ರಕರಣದಲ್ಲಿ ಈ 42ನೇ ತಿದ್ದುಪಡಿಯ ಬಗ್ಗೆ ಇವತ್ತು ಸಂಘ ಪರಿವಾರ ಮುಂದಿಡ್ತಿರೋಂಥ, ಮೋದಿ ಶಾ ಮುಂದಿಡ್ತಿರೋಂಥ ಮಂಡನೆ ಪ್ರತಿಪಾದನೆಯಲ್ಲಿ ಕೆಲವು ಅತ್ಯಂತ ಹಸಿ ಸುಳ್ಳುಗಳಿದ್ದಾವೆ. ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ 42ನೇ ತಿದ್ದುಪಡಿಗೆ ಇವರು ಪ್ರಧಾನವಾದ ಆಕ್ಷೇಪಣೆ ಎತ್ತುತ್ತಿರೋದೇನಪ್ಪ ಅಂತಂದರೆ, ಅದುವರ ತನಕ ಸೆಕ್ಯುಲಾರ್ ಸೋಷಲಿಸ್ಟ್ ಅನ್ನೋದು ಪ್ರಿಯಂಬಲ್ನಲ್ಲಿ ಇರಲಿಲ್ಲ, ಇವರು ಪ್ರಿಯಂಬಲ್ನಲ್ಲಿ ಸೇರಿಸಿದ್ದಾರೆ. ಹೌದು, ಪ್ರಿಯಂಬಲ್ನಲ್ಲಿ ಸೇರಿಸಿದ್ದಾರೆ. ಆದರೆ ಇದು ಸರಿಯಾ ತಪ್ಪ? ಇನ್ಫ್ಯಾಕ್ಟ್ 1974ರಲ್ಲಿ ಇದು ಅಂಬೇಡ್ಕರ್ ಅವರಿಗೆ ಇಷ್ಟ ಇರಲಿಲ್ಲ. ಅಂಬೇಡ್ಕರ್ ಅವರು ಸೆಕ್ಯುಲಾರ್ ಮತ್ತು ಸೋಷಿಯಲಿಸಂ ಪದ ಸೇರಿಸೋದಕ್ಕೆ ಒಪ್ಪಿರಲಿಲ್ಲ ಅನ್ನುವಂಥ ಮತ್ತೆ ಅರ್ಧ ಸತ್ಯಗಳನ್ನ ಹೇಳ್ತಿದ್ದಾರೆ. ಸಂವಿಧಾನ ಸಭೆಯಲ್ಲಿ ಸೆಕ್ಯುಲಾರಿಸಮ್ ಮತ್ತು ಸೋಷಿಯಲಿಸಮ್ನ ನಾವು ಸ್ಪಷ್ಟವಾಗಿ ಸಂವಿಧಾನದಲ್ಲಿ ನಾವು ಕಾಣಿಸ್ಬೇಕು ಅಂತ ಹೇಳಿದಾಗ ಅಂಬೇಡ್ಕರ್ ಕೊಟ್ಟ ಉತ್ತರ ಎರಡೇ. ಮೊದಲನೇದಾಗಿ, ಸೆಕ್ಯುಲಾರಿಸಮ್ ಅನ್ನೋ ಪದವನ್ನು ನಾವು ವಿವರವಾಗಿ ಹಕ್ಕುಗಳಾಗಿ ಕೊಟ್ಬಿಟ್ಟಿದ್ದೀವಿ. ಉದಾಹರಣೆಗೆ ಆರ್ಟಿಕಲ್ 25, 26, 27, 29, 30 ಏನಿದೆ ಅದು ಸೆಕ್ಯುಲಾರಿಸಮ್ನ ವಿಷಯಗಳೇ. ಸೆಕ್ಯುಲಾರಿಸಮ್ನ ಹಲವಾರು ಮುಖಗಳೇನಿದೆ, ಸರ್ವಧರ್ಮ ಸಮಭಾವ, ಪ್ರಭುತ್ವ ಯಾವುದೇ ಧರ್ಮಕ್ಕೆ ಯಾವುದೇ ಬಗೆಯ ತಾರತಮ್ಯ ಮಾಡಬಾರ್ದು, ಯಾವುದೇ ಧರ್ಮವನ್ನು ವಿಶೇಷವಾಗಿ ಬೇರೆ ಧರ್ಮಕ್ಕಿಂತ ವಿಶೇಷವಾಗಿ ಪೋಷಿಸಬಾರ್ದು, ಅಲ್ಪಸಂಖ್ಯಾತರಿಗೆ ವಿಶೇಷವಾದಂಥ ಹಕ್ಕುಗಳನ್ನು ಕೊಡಬೇಕು, ಇವೆಲ್ಲವೂ ಕೂಡ ಸೆಕ್ಯುಲಾರಿಸಮ್ನ ವಿವರಗಳಾದರೆ ಅವು ಮೂರು ಹಕ್ಕುಗಳಲ್ಲಿ ಕೂಡ ಕೊಡಲಾಗಿದೆ. ಅದನ್ನು ಮತ್ತೆ ವಾಕ್ಯದಲ್ಲಿ ಹೇಳುವಂಥದ್ದು ಪುನರುಕ್ತಿ ಆಗುತ್ತೆ ಹೊರತು ಅದರಿಂದ ವಿಶೇಷ ಪ್ರಯೋಜನವಿಲ್ಲ. ಸೂಪರ್ಫ್ಲೂಯಸ್ ಅನ್ನೋ ಪದವನ್ನು ಬಳಸ್ತಾರೆ, ವಿಶೇಷ ಪ್ರಯೋಜನ ಇಲ್ಲ, ಹಾಕಬಾರ್ದು ಅಂತಲ್ಲ. ಅದೇ ರೀತಿ ಸೋಷಿಯಲಿಸಮ್ ಬಗ್ಗೆನೂ ಕೂಡ ಮಾತು ಬಂದಾಗ, ಸೋಷಿಯಲಿಸಮ್ ಅಂತಂದರೆ ನೀವು ಕಮ್ಯುನಿಸ್ಟು, ರಷ್ಯಾದ ಕಮ್ಯುನಿಸ್ಟ್ ಮಾದರಿ ಅಂತ ಹೇಳ್ತಿದ್ದೀರಾ ಅಂತಂದರೆ ಯಾವ ಬಗೆಯ ಆರ್ಥಿಕ ಮಾದರಿ ಅನ್ನೋದು ಆಯಾ ಸರ್ಕಾರಗಳು ತೀರ್ಮಾನ ಮಾಡ್ಬೋದು. ಆದರೆ ಸಮಪಾಲು ಸಮಬಾಳು ಅನ್ನುವಂಥದ್ದು ಒಂದು ತಾತ್ವಿಕವಾದಂಥ ಅರ್ಥ ಆಗಿದ್ದರೆ ಸಮಾಜವಾದಕ್ಕೆ ಅದು ನಮ್ಮ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ ಪಾಲಿಸಿನಲ್ಲಿದೆ, ಅದು ನಮ್ಮ ಪ್ರಿಯಂಬಲ್ನ ಜಸ್ಟಿಸ್ ಮತ್ತು ಈಕ್ವಾಲಿಟಿ ಅಂಶಗಳಲ್ಲಿದೆ. ಅದು ಕೂಡ ವಿಶೇಷವಾಗಿ ಹೇಳುವ ಅಗತ್ಯ ಇಲ್ಲ ಅನ್ನೋದಷ್ಟೇ ಅಂಬೇಡ್ಕರ್ ಅವರ ಪ್ರತಿಪಾದನೆ ಇತ್ತೇ ಹೊರತು ಯಾವ ಕಾರಣಕ್ಕೂ ನಮ್ಮ ದೇಶ ಸೋಷಿಯಲಿಸ್ಟ್ ಸೆಕ್ಯುಲರ್ ಆಗಬಾರದು ಅಂತ ಇರಲಿಲ್ಲ. ಇನ್ಫ್ಯಾಕ್ಟ್ ತೀರಾ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ 3 ಜನರ ಬೆಂಚು ಈ ಸೋಷಿಯಲಿಸಮ್ ಮತ್ತು ಸೆಕ್ಯುಲರಿಸಮ್ ಅನ್ನುವಂಥದ್ದು ಪ್ರಿಯಂಬಲ್ನಲ್ಲಿ ಇರಬೇಕಾ ಬಿಡಬೇಕಾ ಅನ್ನೋ ಚರ್ಚೆಗೆ ಬಂದಾಗ ಮೂರು ಜನರ ತ್ರಿಸದಸ್ಯ ಪೀಠ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದು ಕೂಡ ಇದೇ ಮಾತುಗಳೇ. ಭಾರತದ ಮಟ್ಟಿಗೆ ಭಾರತದ ಸಂವಿಧಾನದಲ್ಲಿ ಸೋಷಿಯಲಿಸಮ್ ಅಂದರೆ ವೆಲ್ಫೇರ್ ಸ್ಟೇಟ್ ಅನ್ನುವ ಅರ್ಥ, ಕಲ್ಯಾಣ ರಾಜ್ಯ. ಕಲ್ಯಾಣ ರಾಜ್ಯವಾಗಿದೆಯಾ? ಇವತ್ತಿನ ನವ ಉದಾರವಾದಿ ಬಂಡವಾಳಶಾಹಿ, ಕಾರ್ಪೊರೇಟ್ ಬಂಡವಾಳಶಾಹಿ ಯುಗದಲ್ಲಿ ಯಾವುದಾದ್ರೂ ವೆಲ್ಫೇರ್ ಸ್ಟೇಟ್ ಆಗಿದೆಯಾ? ಅದು ಬೇರೆ ಚರ್ಚೆ. ಆದರೆ ಸಂವಿಧಾನದ ತಾತ್ಪರ್ಯ ಯಾವುದೋ ಒಂದು ದೇಶದ ಆರ್ಥಿಕ ಮಾದರಿಯನ್ನು ಸೂಚಿಸೋದಿಲ್ಲ, ಅದು ಕಲ್ಯಾಣ ರಾಜ್ಯದ ಆಶಯಗಳನ್ನು ಸೂಚಿಸುತ್ತೆ. ಮತ್ತು ಎರಡನೇದಾಗಿ ಸೆಕ್ಯುಲರಿಸಮ್ ಅನ್ನುವಂಥದ್ದು ಅದು ನಮ್ಮ ಭಾರತದ ಸಂವಿಧಾನದ ಮೂಲಭೂತ ರಚನೆಗಳಲ್ಲಿ ಒಂದು basic structure of the Indian constitution. ಇದನ್ನು ಮೂರು ನ್ಯಾಯಾಧೀಶರ ತ್ರಿಸದಸ್ಯ ಪೀಠ ಸ್ಪಷ್ಟವಾಗಿ ಹೇಳಿ ಪ್ರಿಯಂಬಲ್ನಿಂದ ಅದನ್ನು ತೆಗಿಬೇಕು ಅನ್ನುವಂಥ ಅಹವಾಲೇನಿತ್ತು ಅದನ್ನು ಕಿತ್ತಾಕಿದ್ದಾರೆ. ಅಂದರೆ ಈ ಥರ ಪ್ರಿಯಂಬಲ್ನಲ್ಲಿ ಸೋಷಿಯಲಿಸಮ್ ಮತ್ತು ಸೆಕ್ಯುಲರಿಸಮ್ ಇರಬಾರ್ದು ಅಂತ ಏನು ಹೇಳ್ತಾರೆ ಅದು ಅರ್ಥಹೀನವಾದ ವಾದ ಅಂತಂದ್ಬಿಟ್ಟು ತುಂಬ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳ್ತಿದೆ. ಇವರು ಅದನ್ನು ಕೂಡ ಅದನ್ನು ಪ್ರಸ್ತಾಪನೆ ಮಾಡದಂತೆ ಮತ್ತೆ ಹಳೆ ವಿಷಯಗಳನ್ನು ಮಾತಾಡ್ತಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸೆಕ್ಯುಲರಿಸಮ್ ವಿಷಯ ನೋಡಿದ್ರೆ 1973ರಲ್ಲೇ 13 ಜನರ ನ್ಯಾಯಪೀಠ ಸುಪ್ರೀಂ ಕೋರ್ಟಲ್ಲಿ ಭಾರತದ ಸಂವಿಧಾನಕ್ಕೆ ಕೆಲವು ಬೇಸಿಕ್ ಸ್ಟ್ರಕ್ಚರ್ ಇದೆ, ಸಂಸತ್ತು ಏನು ಬೇಕಾದರೂ ಕಾನೂನು ಬದಲಾವಣೆ ಮಾಡ್ಬೋದು, ಆದರೆ ಈ ಬೇಸಿಕ್ ಸ್ಟ್ರಕ್ಚರ್ ಅಂತ ಏನಿದೆ ಭಾರತದ ಸಂವಿಧಾನದಲ್ಲಿ ಅದನ್ನು ಬಿಲ್ಕುಲ್ ಬದಲಾವಣೆ ಮಾಡೋಂಗಿಲ್ಲ, ಅದರಲ್ಲಿ ಮುಖ್ಯವಾದದ್ದು ಸೆಕ್ಯುಲರಿಸಮ್ ಅಂತ 1973ರಲ್ಲೇ ಹೇಳಿದ್ರು. ಈ ತಿದ್ದುಪಡಿ ಮಾಡಿದ್ದು ಪ್ರಿಯಾಂಬಲ್ಗೆ 1976ರಲ್ಲಿ. ಸೊ ಹಾಗಿದ್ದ ಪಕ್ಷದಲ್ಲಿ ಇದಕ್ಕೆ ಅರ್ಥವೇ ಇಲ್ಲ ಅನ್ನೋದು ಒಂದಾಗತ್ತೆ. ಎರಡನೇದು ಇವರು ಎತ್ತುತ್ತಿರೋ ಪ್ರಶ್ನೆ, ನ್ಯಾಯಾಂಗದ ಮೇಲೆ ಶಾಸಕಾಂಗದ ಹಿಡಿತ ಸಾಧಿಸಿದ್ದು ಸಂವಿಧಾನದ ಆಶಯವೇ. ಒಟ್ಟಾರೆ ಈ ಸಂವಿಧಾನದಲ್ಲಿ ಇಂದಿರಾ ಗಾಂಧಿ ತಂದಂಥ ಎಮರ್ಜೆನ್ಸಿ ಕಾಲದ ತಿದ್ದುಪಡಿಗಳನ್ನು ನೋಡಿದ್ರೆ ಸುಪ್ರೀಂ ಕೋರ್ಟಿನ ಹಿಡಿತ ಸಂಸತ್ತಿನ ಮೇಲೆ ಇರಬಾರ್ದು, ಸಂಸತ್ತದೇ ಪರಮಾಧಿಕಾರ ಆಗಬೇಕು ಅನ್ನೋ ಆಶಯದ್ದಿದ್ದಾವೆ. ನಮ್ಮ ಸಂವಿಧಾನದಲ್ಲಿ ಸಂಸತ್ತಿಗೆ ಪರಮಾಧಿಕಾರ, ಸಂಸತ್ತು ಮಾಡುವ ಅಧಿಕಾರ ಬೇಸಿಕ್ ಸ್ಟ್ರಕ್ಚರ್ನ ಪರವಾಗಿದೆಯಾ ಅಂತ ಅದರ ಮೇಲೆ ಉಸ್ತುವಾರಿ ಮಾಡುವ ಅಧಿಕಾರ ಸುಪ್ರೀಂ ಕೋರ್ಟ್ಗಿದೆ. ಒಬ್ಬೊಬ್ಬರಿಗೆ ಒಂದೊಂದು ಅಧಿಕಾರವನ್ನು ವಿಂಗಡಿಸಲಾಗಿದೆ. ಡಿವಿಷನ್ ಆಫ್ ಪವರ್ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿದೆ. ಆದರೆ ಈ ಒಂದು ವಾದದಲ್ಲಿ ಇಂದಿರಾ ಗಾಂಧಿಯವರು ಸುಪ್ರೀಂ ಕೋರ್ಟಿನ ಮೇಲೆ ಸಂಸತ್ತಿನ ಅಧಿಪತ್ಯವನ್ನು ಹೆಚ್ಚಿಸಲಿಕ್ಕೆ ಹೋದರು ಅಂತ ಅಂದ್ಬಿಟ್ಟು ಏನು ಮಾತಾಡ್ತಾರೆ, ಇದು ಎಂಥ ಸೋಗಲಾಡಿತನದ್ದು ಅಂತಂದರೆ ಇಂದಿರಾ ಗಾಂಧಿ ಅದು ಮಾಡಿದ್ದು ನಿಜ. ಆದರೆ ಆರ್ಟಿಕಲ್ 42 ತಿದ್ದುಪಡಿ ಆದಮೇಲೆ ಇಂದಿರಾ ಗಾಂಧಿ ಸರ್ಕಾರ ಹೋಗುತ್ತೆ, ಮೊರಾರ್ಜಿ ದೇಸಾಯಿ ಸರ್ಕಾರ ಬರುತ್ತೆ. 1977ರಿಂದ ಮೊರಾರ್ಜಿ ದೇಸಾಯಿ ಸರ್ಕಾರ ಜನತಾ ಪಕ್ಷದ ಹೆಸರಿನಲ್ಲಿ ಸರ್ಕಾರ ಇರುತ್ತೆ. ಅದರಲ್ಲಿ ವಾಜಪೇಯಿ ಅವರು, ಅದ್ವಾನಿಯವರು ಇವರೆಲ್ಲರೂ ಕೂಡ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿರ್ತಾರೆ. ಕ್ಯಾಬಿನೆಟ್ ದರ್ಜೆ ಸಚಿವರಾಗಿದ್ದಾಗ 42ನೇ ತಿದ್ದುಪಡಿ ತಂದಂಥ ಹಲವಾರು ತಿದ್ದುಪಡಿಗಳನ್ನು ರದ್ದು ಮಾಡುವುದಕ್ಕೆ 44ನೇ ತಿದ್ದುಪಡಿಯನ್ನು ಜನತಾ ಪಕ್ಷದ ಸರ್ಕಾರ ತರುತ್ತೆ.
ವಿಷಯ ಏನಪ್ಪ ಅಂದರೆ, ಸಂಸತ್ತಿನ ಪರಮಾಧಿಕಾರವನ್ನು ಸುಪ್ರೀಂ ಕೋರ್ಟಿಗೆ ಇರುವಂತಹ ಉಸ್ತುವಾರಿ ಅಧಿಕಾರವನ್ನು ಇಲ್ಲದಂತೆ ಮಾಡಿದಂಥ ತಿದ್ದುಪಡಿಗಳೇನಿತ್ತು ಅದೆಲ್ಲವನ್ನು 44ನೇ ತಿದ್ದುಪಡಿ ಮೂಲಕ ನಗಣ್ಯಗೊಳಿಸ್ತಾರೆ. ಅದಕ್ಕೆ ಕಾಂಗ್ರೆಸ್ ಕೂಡ ಬೆಂಬಲಿಸುತ್ತೆ, ಅದನ್ನೇನು ವಿರೋಧಿಸೋದಿಲ್ಲ. ಇದು ಇತಿಹಾಸ. ಎರಡನೇದು, 44ನೇ ತಿದ್ದುಪಡಿ ಪ್ರಿಯಾಂಬಲ್ನಲ್ಲಿ ಸೋಷಿಯಲಿಸಂ ಮತ್ತು ಸೆಕ್ಯುಲರಿಸಂ ತಿದ್ದುಪಡಿಯನ್ನು ರದ್ದು ಮಾಡಬೇಕು ಅಂತ ಹೇಳಲ್ಲ, ಇದನ್ನು ಗಮನ ಇಟ್ಟು ಕೇಳಬೇಕು. ಮತ್ತು ಅದರಲ್ಲಿ ಭಾರತೀಯ ಜನಸಂಘದ ಪ್ರತಿನಿಧಿಗಳಾಗಿದ್ದಂಥ ವಾಜಪೇಯಿ ಮತ್ತು ಅದ್ವಾನಿ ಅವರು ಕ್ಯಾಬಿನೆಟ್ ದರ್ಜೆ ಸಚಿವರಾಗಿದ್ದರು. ಆ ಕ್ಯಾಬಿನೆಟ್ ತಗೊಂಡಂಥ 44ನೇ ತಿದ್ದುಪಡಿನಲ್ಲಿ ಪ್ರಿಯಾಂಬಲ್ನಲ್ಲಿ ಸೆಕ್ಯುಲರಿಸಂ ಮತ್ತು ಸೋಷಿಯಲಿಸಂ ಇರಬಾರ್ದು ಅಂತ ಏನು ತೀರ್ಮಾನ ಮಾಡಲಿಲ್ಲ. ಇನ್ನೂ ಮುಂದುವರೆದು 1980ರಲ್ಲಿ ಜನತಾ ಪಕ್ಷ ಕುಸಿದು ಬಿದ್ದು ಜನತಾ ಪಕ್ಷದ ಘಟಕಗಳು ಬೇರೆ ಬೇರೆ ಪಕ್ಷಗಳಾಗಿ ವಿಂಗಡಣೆ ಆದಾಗ ಮೂಲ ಭಾರತೀಯ ಜನಸಂಘ ಅಂತೇನಿತ್ತು ಸಂಘ ಪರಿವಾರದ ಪಕ್ಷ, ಅದು ಭಾರತೀಯ ಜನಸಂಘ ಅನ್ನೋ ಹೆಸರು ತೊರೆದು ಭಾರತೀಯ ಜನತಾ ಪಕ್ಷ ಇವತ್ತಿನ BJP ಆಯಿತು 1980ರಲ್ಲಿ. BJP ಆದಾಗ ತಮ್ಮ ಪಕ್ಷದ ಸಿದ್ಧಾಂತ ಏನು ಅಂತ ಹೇಳಿದ್ದು BJP, Gandhian ಸಮಾಜವಾದ ಅಂತಲೇ ಅವರು ಕೂಡ ಅವಾಗ ಹೇಳಿದ್ರು. ಸೊ ಇವೆಲ್ಲವನ್ನು ಕೂಡ ಮರೆಮಾಚಿದರು. ಈಗ ನ್ಯಾಯಾಂಗದ ಮೇಲೆ ಸಂಸತ್ತಿನ ಆಧಿಪತ್ಯ ಅಂತಂದರೆ ಎಂಥ ಹಾಸ್ಯಾಸ್ಪದ ವಿಪರ್ಯಾಸದ ಸಂಗತಿ ಅಂತಂದರೆ, in fact national judicial academy ಅಂತನ್ಬಿಟ್ಟು ಸುಪ್ರೀಂ ಕೋರ್ಟು ಹೈಕೋರ್ಟಲ್ಲಿ ನ್ಯಾಯಾಧೀಶರನ್ನು ಇವತ್ತು ನೇಮಕ ಮಾಡುವಂತಹ ಒಂದು ವ್ಯವಸ್ಥೆ ಇರುವುದು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರೇ ಆಯ್ಕೆ ಮಾಡ್ಕೊಳ್ತಾರೆ. ಅದೊಂದು ಕಲೇಜಿಯಂ ಅಂತಿರುತ್ತೆ. ಅತ್ಯಂತ ಹಿರಿಯ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಸುಪ್ರೀಂ ಕೋರ್ಟ್ಗೆ ಮತ್ತು ಹೈಕೋರ್ಟ್ಗೆ ನ್ಯಾಯಾಧೀಶರನ್ನು ವಕೀಲರ ವೃಂದದಿಂದ ಮತ್ತು ಕೆಳಹಂತದ ನ್ಯಾಯಾಧೀಶರಿಂದ ಆಯ್ಕೆ ಮಾಡಿ ಮಾಡ್ಕೊಳ್ತಾರೆ. ಇದು ಅತ್ಯಂತ ಅಪ್ರಜಾಸತ್ಮಕವಾದದ್ದು, ಅದು ಅರ್ಧ ಸತ್ಯವೇ. ಹೀಗಾಗಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನು ನೇಮಕ ಮಾಡುವುದರಲ್ಲಿ ಒಂದು ಸಮಿತಿ ನೇಮಕ ಆಗಬೇಕು, ಆ ಸಮಿತಿನಲ್ಲಿ ಸರ್ಕಾರದ ಪ್ರತಿನಿಧಿಗಳು ಜಾಸ್ತಿ ಇರಬೇಕು ಅಂತೇಳಿ ಒಂದು ತಿದ್ದುಪಡಿಯನ್ನು ತರುವ ಪ್ರಯತ್ನವನ್ನು ಮಾಡಿದ್ದು ಮೋದಿ ಸರ್ಕಾರ 2015ರಲ್ಲಿ. ಅಂದರೆ ಆಳುವ ಸರ್ಕಾರ, ಅದರಲ್ಲಿ ಬರೀ ಸರ್ಕಾರ ಶಾಸಕಾಂಗದ್ದು ಅಲ್ಲ, ಅಂದರೆ ವಿರೋಧ ಪಕ್ಷದ ನಾಯಕರು ಆಡಳಿತ ಪಕ್ಷದ ನಾಯಕರು ಇಬ್ಬರೂ ಇರೋ ಥರದ್ದಲ್ಲ, ಸರ್ಕಾರದ್ದು ಎಕ್ಸಿಕ್ಯೂಟಿವ್ ಸರ್ಕಾರದ ಪ್ರತಿನಿಧಿಗಳು ಹೆಚ್ಚಿರುವ ರೀತಿ ಸಂಸತ್ತಿನ ಮೇಲೆ ಶಾಸಕಾಂಗಕ್ಕಿಂತ ಜಾಸ್ತಿ ಸರ್ಕಾರದ ನಿಯಂತ್ರಣ ಇರುವ ತಿದ್ದುಪಡಿಯನ್ನು ತರಲಿಕ್ಕೆ ಹೊರಟಿದ್ದು ಮೋದಿ ಸರ್ಕಾರ. ಅವರು ಇಂದಿರಾ ಗಾಂಧಿ ಮಾಡಿದಂಥ ಅದು ಕೂಡ ತಪ್ಪೇ. ಆ ತಪ್ಪಿನ ಬಗ್ಗೆ ಮಾತನಾಡುವುದರ ಬಗ್ಗೆ ಯಾವುದೇ ಒಂದು ನೈತಿಕ ಅಧಿಕಾರ ಅವ್ರಿಗಿರೋದಿಲ್ಲ. ಇದೆಲ್ಲ ಒಂದಾದರೆ ಎಲ್ಲಕ್ಕಿಂತ ಹಾಸ್ಯಾಸ್ಪದವಾದಂಥ ವಿಷಯ ಏನಪ್ಪ ಅಂದರೆ, ಇದ್ರ ಬಗ್ಗೆ ಈಗಾಗಲೇ ನಾವು ಹಲವು ಸರಣಿಗಳನ್ನು ಮಾಡಿದ್ದೀವಿ. ತುರ್ತು ಪರಿಸ್ಥಿತಿ ಘನಘೋರ, ಅದನ್ನು ಒಪ್ಕೊಳ್ಳೋಣ. ಆದರೆ ಈ ತುರ್ತು ಪರಿಸ್ಥಿತಿ ಜಾರಿಗೆ ಬಂದಾಗ ಸಂಘ ಪರಿವಾರದ ನಿಲುವೇನಿತ್ತು, ಭಾರತೀಯ ಜನಸಂಘದ ನಿಲುವೇನಿತ್ತು? ಇನ್ಫ್ಯಾಕ್ಟ್ ಇದ್ರ ಬಗ್ಗೆ BJPಯ MP Subrahmanya ಸ್ವಾಮಿಯವರೇ ಆ ಕಾಲದಲ್ಲಿ ಬರೆದಂಥ ಲೇಖನಗಳಿವೆ. 2000ನೇ ಇಸ್ವಿನಲ್ಲಿ ಹಿಂದೂ ಪತ್ರಿಕೆಯಲ್ಲಿ ಪ್ರಕಟವಾದ ಲೇಖನದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳೋದೇನಪ್ಪ ಅಂದರೆ, ವಾಜಪೇಯಿ ಒಂದು ಅರೆ ಕ್ಷಣನೂ ಕೂಡ ಜೈಲಿನಲ್ಲಿ ಇರೋದಿಲ್ಲ, ಅವ್ರು ಗೃಹ ಬಂಧನದಲ್ಲಿ ಅವ್ರ ಮನೇಲಿರ್ತಾರೆ. ಅದ್ವಾನಿ ಇತ್ಯಾದಿಗಳು ಬಂಧನಕ್ಕೊಳಗಾಗಿರ್ತಾರೆ, ಸುಮಾರು ಜನ ಸಂಘ ಪರಿವಾರದ ಕಾರ್ಯಕರ್ತರು ಬಂಧನಕ್ಕೊಳಗಾಗಿರ್ತಾರೆ. RSSನ ಸರಸಂಘ ಚಾಲಕ ಗೋಳ್ವಾಲ್ಕರು ಕೂಡ ಬಂಧನಕ್ಕೊಳಗಾಗ್ತಾರೆ. ವಾಜಪೇಯಿ ಗೃಹ ಬಂಧನದಲ್ಲಿ ತಪ್ಪಿಸ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಎಮರ್ಜೆನ್ಸಿ ಡಿಕ್ಲೇರ್ ಆದಂಥ ಒಂದು ತಿಂಗಳೊಳಗಾಗೇನೆ ಜೈಲಿನಿಂದ RSSನ ನಾಯಕರಾಗಿರುವ ಗೋಳ್ವಾಲ್ಕರ್ ಅವರು ಒಂದೊಂದು ಪತ್ರಗಳನ್ನು ಬರೆಯೋಕ್ಕೆ ಶುರು ಮಾಡ್ತಾರೆ. ಏನು ಪತ್ರ? 1975ರ ಆಗಸ್ಟ್ 22ಕ್ಕೆ ಒಂದು ಪತ್ರ ಬರೀತಾರೆ. 1975ರ ಜೂನ್ 25ನೇ ತಾರೀಕು ತುರ್ತು ಪರಿಸ್ಥಿತಿ ಘೋಷಣೆ ಆಗುತ್ತೆ. ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ದಿನದಂದು ಭಾಷಣ ಮಾಡ್ತಾ ಯಾವ ಕಾರಣಕ್ಕಾಗಿ ನಾವು ತುರ್ತು ಪರಿಸ್ಥಿತಿ ಜಾರಿ ಮಾಡುವ ಅಗತ್ಯ ಉಂಟಾಯಿತು ಅಂತೇಳಿ ನಾನು ಆಗಲೇ ಹೇಳಿದಾಗೆ ಬರೀ ಸೋಗಲಾಡಿ ಮಾತುಗಳನ್ನು ಇಂದಿರಾ ಗಾಂಧಿ ಸರ್ಕಾರ ಮಾತಾಡುತ್ತೆ. ವಿದೇಶದಿಂದ ಆಕ್ರಮಣದ ಆತಂಕ ಇತ್ತು, ಒಳಗಡೆ ಅವರು ಸೇರ್ಕೊಂಡಿದ್ರು, ಈ ದೇಶ ಕುಸಿದೋಗ್ತಾ ಇತ್ತು, ಆ ಕಾರಣಕ್ಕೋಸ್ಕರ ತುರ್ತು ಪರಿಸ್ಥಿತಿ ತರಬೇಕಾಯಿತು ಅಂತೇಳಿ ತಾನು ಮಾಡಿದ ಎಲ್ಲ ತಪ್ಪುಗಳನ್ನ ಇಂದಿರಾ ಗಾಂಧಿ ಸಮರ್ಥಿಸ್ಕೋತಾರೆ. ಅದರ ವಿರುದ್ಧ ಇಡೀ ದೇಶದ ಸಕಲ ವಿರೋಧ ಪಕ್ಷಗಳು ಕೂಡ, ಕಮ್ಯುನಿಸ್ಟರು, ನಕ್ಸಲೈಟರು, ಸಮಾಜವಾದಿಗಳು, ಕಾಂಗ್ರೆಸೇತರ ಪಕ್ಷಗಳೆಲ್ಲವೂ ಕೂಡ ಇಂದಿರಾ ಗಾಂಧಿಯವರ ಈ ಭಾಷಣವನ್ನು ತಿರಸ್ಕರಿಸ್ತವೆ, ಇದು ಅನ್ಯಾಯದ ಮಾತುಗಳು ಅಂತ ಹೇಳ್ತಾರೆ. ಆದರೆ 1975ರ ಆಗಸ್ಟ್ 22ಕ್ಕೆ ಜೈಲಿಂದ ಸರಸಂಘ ಚಾಲಕರಾದಂಥ RSSನ ಮುಖ್ಯಸ್ಥ ಗೋಳ್ವಾಲ್ಕರ್ ಬರೆಯುವ ಪತ್ರ ಏನಪ್ಪ ಅಂದರೆ, 1975ರ ಜೂನ್ 25ರಂದು ತುರ್ತುಸ್ಥಿತಿಯನ್ನು ಘೋಷಿಸಿದ ನಂತರ 1975ರ ಆಗಸ್ಟ್ 15ರಂದು ಇಂದಿರಾ ಗಾಂಧಿಯವರು ಕೆಂಪುಕೋಟೆಯಿಂದ ಸ್ವಾತಂತ್ರ್ಯ ದಿನವನ್ನು ಭಾಷಣವನ್ನು ಮಾಡ್ತಾರೆ. ಆ ಭಾಷಣ ಮಾಡಿದಾಗ ಅವ್ರು ಹೇಳೋದೇನಪ್ಪ ಅಂದರೆ, ನಿಮ್ಮ ಭಾಷಣವನ್ನು ಕೇಳಿ ತುರ್ತು ಪರಿಸ್ಥಿತಿಯ ಅಗತ್ಯ ಏನೆಂದು ನಮಗೆ ಮನವರಿಕೆಯಾಗಿದೆ. ಇದಕ್ಕೆ ನಿಮಗೆ ಸಂಪೂರ್ಣ ಬೆಂಬಲವನ್ನು RSS ಕೊಡುತ್ತದೆ. ಈ ಎಲ್ಲ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು RSS ಮೇಲಿನ ನಿಷೇಧವನ್ನು ತೆಗೆಯಬೇಕೆಂದು ಪ್ರಾರ್ಥಿಸುತ್ತೇನೆ. ನಿಮಗೆ ಸೂಕ್ತವೆಂದು ಕಂಡುಬಂದಲ್ಲಿ ತಮ್ಮನ್ನು ಖುದ್ದು ಭೇಟಿಯಾಗುವುದು ನನಗೆ ಅತ್ಯಂತ ಸಂತೋಷದ ವಿಷಯವಾಗಿರುತ್ತದೆ ಅಂತೇಳಿ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. 1975ರ ನವೆಂಬರ್ 10ಕ್ಕೆ ಇನ್ನೊಂದು ಲೆಟರ್ ಬರೀತಾರೆ. ಅಷ್ಟೊತ್ತಿಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಇಂದಿರಾ ಗಾಂಧಿ ಪರವಾಗಿ ಸುಪ್ರೀಂ ಕೋರ್ಟ್ನ 5 ಜನರ ಜಡ್ಜಲ್ಲಿ ಒಬ್ಬರು HR Khanna ಮತಭೇದ ವ್ಯಕ್ತಪಡಿಸಿರ್ತಾರೆ, ಉಳಿದವರು ತೀರ್ಪು ಕೊಟ್ಟಿರ್ತಾರೆ. ಅದರ ಬಗ್ಗೆ ಇವರು ಎರಡನೇ ಪತ್ರದಲ್ಲಿ ಏನು ಹೇಳ್ತಾರೆ, ಎಲ್ಲರೂ ಕೂಡ ಅದನ್ನು ಖಂಡಿಸ್ತಾರೆ. ಆದರೆ ಇವ್ರು ಬರೆಯೋ ಪತ್ರ, let me congratulate you as 5 judges of the Supreme Court have declared the validity of your election. ನಿಮ್ಮ ಚುನಾವಣೆಯನ್ನು ಸಿಂಧು ಎಂದು ಘೋಷಿಸಿರುವಂತಹ ಸುಪ್ರೀಂ ಕೋರ್ಟಿನ ತೀರ್ಪು ಬಂದಿರುವುದಕ್ಕೆ ನಿಮಗೆ ಅಭಿನಂದನೆ ಅಂತೇಳಿ ಅವರನ್ನು ಓಲೈಸೋ ಮಾತು ಹೇಳ್ತಾರೆ. ಮತ್ತು ವಿನೋಬಾ ಭಾವೆ ಅವರಿಗೆ ಒಂದು ಪತ್ರ ಬರೆದು, ದಯವಿಟ್ಟು ಹೇಗಾದರೂ ಮಾಡಿ ನಮಗೂ ಅವ್ರಿಗೂ ಕೂಡ ಒಂದು ಮಾತುಕತೆಯನ್ನು ಏರ್ಪಡಿಸಿ, ನಾನು ಅವ್ರ ವಿರುದ್ಧ ಇಲ್ಲ ಮತ್ತು ಅವರು ನಾವು ಜೊತೆಗೂಡಿಸಿದ್ರೆ ನಮ್ಮ ಸಂಘಶಕ್ತಿ ನಿಮ್ಮ ರಾಜಕೀಯ ಶಕ್ತಿ ಎರಡೂ ಒಟ್ಟುಗೂಡಿಸಿದ್ರೆ ಇವತ್ತು ನಮ್ಮ ದೇಶದಲ್ಲಿ ಅತ್ಯಂತ ದೊಡ್ಡ ಒಂದು ವಿಪತ್ತಾಗಿ ರೂಪುಗೊಳ್ತಿರೋ ಕಮ್ಯುನಿಸ್ಟರ ಪ್ರಾಬಲ್ಯವನ್ನು ನಾವು ಕಡಿಮೆ ಮಾಡ್ಬೋದು ಅಂತೆಲ್ಲ ಪತ್ರಗಳನ್ನು ಬರೀತಾರೆ. ಇನ್ಫ್ಯಾಕ್ಟ್ ಆ ಥರ ಒಪ್ಪಂದ ಇನ್ನೇನು ಸರೆಂಡರ್ ಸಂಪೂರ್ಣ ಆಗೊಡಬೇಕು ಅನ್ನುವಂಥ ಹೊತ್ತಿನಲ್ಲಿ ಇಂದಿರಾ ಗಾಂಧಿಯವರೇ ಎಮರ್ಜೆನ್ಸಿಯನ್ನು ಎತ್ತಾಕ್ತಾರೆ. ತಪ್ಪು ಕ್ಯಾಲ್ಕುಲೇಷನ್ ಇರುತ್ತೆ ಅವ್ರಿಗೆ, ಎಮರ್ಜೆನ್ಸಿ ಬಗ್ಗೆ ಸದಾ ಅಭಿಪ್ರಾಯ ಇದೆ, ಜನ ಓಟ್ ಹಾಕ್ತಾರೆ ಅನ್ನುವಂಥ ತಪ್ಪು ಕ್ಯಾಲ್ಕುಲೇಷನಲ್ಲಿ ಎತ್ತು ಬಿಡ್ತಾರೆ. ಆದ್ದರಿಂದ ಅದು ಬರೋದಿಲ್ಲ. ಬಟ್ ಅದಾದ ಮೇಲೂ ಕೂಡ ಇಂದಿರಾ ಗಾಂಧಿಯವರು 1980ರಲ್ಲಿ ಮತ್ತೆ ಅಧಿಕಾರಕ್ಕೆ ಬಂದಾಗಲೂ ಬಹಳ ಅವರನ್ನು ಮೆಚ್ಚಿಕೊಂಡು ಅದ್ಭುತವಾಗಿ ನೀವು ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತ ಹೇಳ್ತಾ 1984ರಲ್ಲಿ ಇಂದಿರಾ ಗಾಂಧಿಯವರು ಕೊಲೆ ಆದಾಗ ಇವತ್ತೇನು ದೆಹಲಿಯ ಬೀದಿಗಳಲ್ಲಿ 1984ರಲ್ಲಿ ಸಿಖ್ಖರ ಕಗ್ಗೊಲೆಗಳು ನಡೆದವು, ಅದರಲ್ಲಿ ಕಾಂಗ್ರೆಸ್ನ ಜೊತೆ ಜೊತೆಗೆ RSS ಕಾರ್ಯಕರ್ತರು ಕೂಡ ಸೇರಿಕೊಂಡು ಸಿಖ್ಖರ ಮೇಲೆ ನರಮೇಧ ಮಾಡಿದ್ದನ್ನು ಆಗ ಅವರ ವಿರುದ್ಧ ಇದ್ದಂಥ ಜಾರ್ಜ್ ಫರ್ನಾಂಡಿಸ್ ಅವರೇ ದಾಖಲಿಸಿದ್ದಾರೆ. ಇದು ಇವರ ಸೋಗಲಾಡಿತನ. ಇವರಿಗೆ ತುರ್ತು ಪರಿಸ್ಥಿತಿ, ಜನರ ಹಕ್ಕುಗಳ ಉಲ್ಲಂಘನೆ ಇವುಗಳ ಬಗ್ಗೆ ಯಾವ ಕಾಳಜಿಯೂ ಇಲ್ಲ. ಕಾಂಗ್ರೆಸ್ಸನ್ನು ಹಣಿಯುವುದಕ್ಕೆ ಸುಳ್ಳನ್ನು ಎಲ್ಲವನ್ನು ಬಳಸ್ತಾರೆ. ಕಾಂಗ್ರೆಸ್ ಮಾಡಿದ ತಪ್ಪೆ. ನಾವು 75ರ ಈ ಹಂತದಲ್ಲಿ ನಿಂತು ಯೋಚಿಸಬೇಕಾಗಿರೋದು ಯಾತಕ್ಕೆ ತುರ್ತು ಪರಿಸ್ಥಿತಿ ಬರೋದಕ್ಕೆ ಸಾಧ್ಯ ಆಯಿತು, ಹಾಗೂ ಮೋದಿಯ ರೂಪದಲ್ಲಿ ಅಘೋಷಿತ ತುರ್ತು ಪರಿಸ್ಥಿತಿ ಯಾಕೆ ಇನ್ನೂ ಮುಂದುವರಿತಾ ಇದೆ? ಅದು ಕನಿಷ್ಠ 19 ತಿಂಗಳಿಗೆ ಮುಗಿದೋಯ್ತು, ಇದು ಮುಗಿಯೋಂಗೆ ಕಾಣ್ತಾ ಇಲ್ಲ. ಅದು ಮಾತ್ರ ಅಲ್ಲ, ಇಡೀ ಜನರು ಅದೇ ಸರಿ ಎನ್ನುವ ರೀತಿಯಲ್ಲಿ ಒಂದು ರೀತಿ ಆ ಎಮರ್ಜೆನ್ಸಿಗೆ, ಈ ಅಘೋಷಿತ ಎಮರ್ಜೆನ್ಸಿಗೆ ಸಾಮಾಜಿಕ ತಳಹದಿಯು ರೂಪುಗೊಂಡಿದೆ. ನಮ್ಮ ಸಂವಿಧಾನ, ವೈಯಕ್ತಿಕ ಸ್ವಾತಂತ್ರ್ಯ, ಪ್ರಜಾತಂತ್ರ ಇವುಗಳೆಲ್ಲ ಕೊಟ್ಟಿರಬೇಕಾದ್ರೂ ಕೂಡ ಯಾತಕ್ಕೆ ಈ ಹಂತಕ್ಕೆ ಬಂದು ನಿಂತಿದ್ದೀವಿ, ಯಾತಕ್ಕೆ ಅಘೋಷಿತವಾದಂಥ ಎಮರ್ಜೆನ್ಸಿಯ ಕಾಲದಲ್ಲಿ ನಾವು ಇದ್ದೀವಿ ಅನ್ನೋದನ್ನು ಕೂಡ ಈ 75ನೇ ವರ್ಷದಲ್ಲಿ ನಾವು ಚರ್ಚೆ ಮಾಡಿ ಭವಿಷ್ಯದ ಮಾರ್ಗವನ್ನು ನಾವು ಯೋಚಿಸಬೇಕಾಗತ್ತೆ. ಆದರೆ ಈ ತಿದ್ದುಪಡಿಗಳ ವಿಷಯ ಬಗ್ಗೆ ಮಾತ್ರ, ಅದು 1ನೇ ತಿದ್ದುಪಡಿ ಇರ್ಬೋದು ಅಥವಾ 42ನೇ ತಿದ್ದುಪಡಿ ಇರ್ಬೋದು, ಎರಡೂ ಕೂಡ ಅರ್ಧ ಸತ್ಯಗಳು. ಹಾಗೂ ಅದರಲ್ಲಿ ವಿಶೇಷವಾಗಿ ತುರ್ತು ಪರಿಸ್ಥಿತಿಗೂ ಸಂಘ ಪರಿವಾರ ಬೆಂಬಲಿಸಿದ್ರು. ಹಾಗೂ ಆನಂತರ ಅವರೇ 78ರಲ್ಲಿ ಅಧಿಕಾರಕ್ಕೆ ಬಂದಾಗ ಇಂದಿರಾ ಗಾಂಧಿ ಏನೇನು ಅಪರಾಧ ಪ್ರಮಾದ ಮಾಡಿದ್ರು ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಆರೋಪ ಮಾಡಿದ್ರು, ಅದು ಯಾವುದನ್ನು ಇವರು ತಿದ್ದುಪಡಿ ಮಾಡಿ ಅದನ್ನು ನಿರಾಕರಿಸುವ ಸಾಧ್ಯತೆ ಇದ್ದರೂ ಕೂಡ ಅದನ್ನು ಇವರು ಮಾಡಲಿಲ್ಲ. ಇದನ್ನು ಕೂಡ ಮರಿಬಾರದು. ಇನ್ನು ಅವ್ರು ಹೇಳ್ತಿರೋ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಅವ್ರು ತಂದ ಕಾಂಗ್ರೆಸ್ನಿಂದ ತಿದ್ದುಪಡಿಗಳೆಲ್ಲ ಅಂಬೇಡ್ಕರ್ ಆಶಯಗಳಿಗೆ ವಿರುದ್ಧವಾಗಿತ್ತು, ನಾವು ತಂದ ತಿದ್ದುಪಡಿಗಳು ಸಂಪೂರ್ಣವಾಗಿ ಜನರಿಗೆ ಅಂಬೇಡ್ಕರ್ ಆಶಯಕ್ಕೆ ಪೂರಕವಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಇವರು ತಂದ ತಿದ್ದುಪಡಿಗಳು ನಿಜಕ್ಕೂ ಕೂಡ ಅಂಬೇಡ್ಕರ್ ಆಶಯಕ್ಕೆ ಪೂರಕವಾಗಿತ್ತಾ ಅಂತೇಳಿ ಮುಂದಿನ ಸರಣಿಯಲ್ಲಿ ಚರ್ಚೆ ಮಾಡೋಣ. ನಮಸ್ಕಾರ.